ನಮಸ್ಕಾರ ವೀಕ್ಷಕರೇ. ಸೊ ಗುರುವರು ಒಂದು ಎರಡು ಮೂರು ವಿಚಾರ, ಪರ್ಸ್ನಲ್ ವಿಚಾರಗಳನ್ನ ಸೊ ನಾನು ನಮ್ಮ ವೀಕ್ಷಕರಿಗೆ ಹೇಳ್ಬೇಕು ಅಂತೇಳಿ ಸೊ ಇದ್ದಾರೆ. ಸೊ ಒಂದೆರಡು ಮಾತು ಅವ್ರು ಮಾತಾಡ್ತಾರೆ, ಅದಾದಮೇಲೆ ಒಂದು ಬೇರೆ ವಿಚಾರ ಅವ್ರ ಜೊತೆ ಮಾತಾಡ್ತೇನೆ. ಗುರುವರೇ, ಫಸ್ಟು ನಿಮ್ಮ ಒಂದು ವಿಚಾರ ಒಂದು ಸ್ವಲ್ಪ ಮಾತಾಡೋದಿತ್ತು ಅಂತ ಹೇಳಿದ್ರಿ ನಮ್ಮ ವೀಕ್ಷಕರ ಮುಂದೆ, ಮಾತಾಡ್ಬಿಡಿ.
ಅದು ಏನಾಗ್ತಿತ್ತು ಅಂದರೆ ರೀಸೆಂಟಾಗಿ ಅಂತಂದರೆ, ಈಗ ಈ ನಡುವೆ ಈಗ ನಮ್ಮ ಜೊತೆಗೆ ಈಗ ನಾನು ಒಬ್ಬನೇ ಕೆಲಸ ಮಾಡೋದಕ್ಕೆ ಯಾಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಜೊತೆಗೆ ಒಬ್ರದ್ದು ನಂಬರ್ ಕೊಟ್ಟಿದ್ದೆ.
ಹ್ಞೂ
ಅವರು ನವೀನ್ ಅಂತ ಹೇಳ್ಬಿಟ್ಟು, ಅದು ಸುಮಾರು ಜನಕ್ಕೆ ಗೊತ್ತಿರುತ್ತೆ ನವೀನ್ ನನ್ನ ಜೊತೆಗಿದ್ದರು ಅಂತ ಹೇಳ್ಬಿಟ್ಟು.
ಹ್ಞೂ
ಈಗ ಅವ್ರ ನಂಬರ್ನ ಕೊಡ್ತಿರೋದ್ರಿಂದ ನಾನು ನೇರವಾಗಿ ಸಿಗ್ತಾಯಿಲ್ಲ, ನವೀನ್ ಅಂದರೆ ಯಾರು, ನಾನು ಗುರುನ ಅಷ್ಟೇ ನೋಡಿರೋದು ವೀಡಿಯೋದಲ್ಲಿ ಅಂತೇಳಿ ಸ್ವಲ್ಪ ಆ ಥರ ಮಾತುಗಳು ಬರ್ತಿತ್ತು ಜನಗಳಿಂದ.
ಹ್ಞೂ
ಹಂಗಾಗಿ ಇನ್ಮೇಲೆ ಏನಾದರೂ ನನ್ನ ಕಾಂಟ್ಯಾಕ್ಟ್ ಮಾಡಬೇಕು, ನನ್ನ ಹತ್ರನೇ ಪರಿಹಾರ ಆಗಬೇಕು, ನನ್ನ ಹತ್ರನೇ ಮಾತಾಡಬೇಕು ಅನ್ನೋದು ಏನಾದರೂ ಇತ್ತು ಅಂತಂದರೆ ನಾನೇ ಇನ್ಮೇಲೆ ನೇರವಾಗಿ ಮಾತಾಡೋಣ ಅಂತೇಳಿ ನಾನು ಆ ಥರ ಡಿಸೈಡ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಯಾಕಂದರೆ ಜನ ಇವಾಗ ಅವರು ನನ್ನ ಜೊತೆಗಿದ್ದರೂ ಕೂಡ ಜನ ನನ್ನನ್ನು ಕೇಳೋದು ಜಾಸ್ತಿ ಇದು ಮಾಡ್ತಾರೆ, ಅವರೇ ಮಾತಾಡ್ತಿರ್ತಾರೆ ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅವ್ರಿಗೆ ಜನಗಳಿಗೆ ಬೇಜಾರಾಗುವಂಥ ಸಾಧ್ಯತೆ ತುಂಬ ಆಗ್ಬಿಟ್ಟಿದೆ ಈಗ.
ಹ್ಞೂ ಹ್ಞೂ
ಹಾಗಾಗಿ ನಾನೇ ನೇರವಾಗಿ ಮಾತಾಡಿದ್ರೆ ಒಳ್ಳೇದಂತೇಳಿ, ಆಮೇಲೆ ಏನಾದರೂ ಡೌಟ್ಸ್ ಇದ್ದರೆ ಬೇಕಾದ್ರೆ ವೀಡಿಯೋ ಕಾಲ್ ಮಾಡಿ ನಾನೇನಾ ಇಲ್ವಾ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ನನ್ನ ಹತ್ರ ಪರಿಹಾರ ಮಾಡಿಸ್ಕೊಳ್ಳೋ ಕೆಲಸನೂ ಮಾಡ್ಬೋದು ಅವರು.
ಹ್ಞೂ ಹ್ಞೂ ಅಲ್ಲ, ನಿಮ್ಮದು ಒಂದು ನಂಬರ್ ಹೇಳ್ಬಿಡಿ.
ಹಾಂ
ಸೊ ನಿಮ್ಮನ್ನು ಯಾರಾದರೂ ಸಂಪರ್ಕ ಮಾಡಬೇಕಂದ್ರೆ ಪರ್ಟಿಕ್ಯುಲರ್ ಈ ನಂಬರಲ್ಲಿ ನಾನು ಸಿಗ್ತೀನಿ ಅನ್ನೋ ಥರ ಇದ್ದರೆ ಅದೊಂದು ನಂಬರ್ ತಿಳಿಸ್ಬಿಟ್ರೆ ಸೊ ಆ ನಂಬರ್ನ ಅಟ್ಲೀಸ್ಟ್ ಫಾಲೋ ಮಾಡ್ತಾರೆ.
ಹಾಂ ಹ್ಞೂ ಈಗಾಗಲೇ ನಾನು ಕೊಟ್ಟಿದ್ದೀನಲ್ಲ ಸರ್ ನಂಬರ್, ಅದೊಂದೇ ಒಂದು ಸಿಂಗಲ್ ನಂಬರ್ನ ಇನ್ಮೇಲೆ ನನಗೆ ಡೈರೆಕ್ಟಾಗಿ ವಾಟ್ಸಪ್ ಮಾಡ್ಬೋದು ಅಥವಾ ಕಾಲ್ ಮಾಡ್ಬೋದು.
ಹ್ಞೂ
ನಾನು ಕಾಲ್ ಮಾಡಿದಾಗ ಎತ್ತಿಲ್ಲ ಅಂತಂದರೆ ಒಂದು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿದ್ರು ಕೂಡ ನಾನು ಫ್ರೀ ಆದಾಗ ಅವ್ರಿಗೆ ನಾನು ರೆಸ್ಪಾಂಡ್ ಮಾಡ್ತೀನಿ ಅಥವಾ ಕಾಲ್ ಮಾಡ್ತೀನಿ, ರಿಟರ್ನ್ ಬ್ಯಾಕ್ ಮಾಡ್ತೀನಿ, ನಾನು ಕಾಲ್ ಬ್ಯಾಕ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದನ್ನು ಒಂದೇ ಒಂದು ನಂಬರ್ನಲ್ಲಿ ಇನ್ಮೇಲೆ ನಾನೇ ಡೈರೆಕ್ಟಾಗಿ ಎಲ್ಲರ ಹತ್ರನೂ ಮಾತಾಡೋಣ ಅಂತ ಹೇಳ್ಬಿಟ್ಟು ಆ ಥರ ಡಿಸೈಡ್ ಮಾಡಿಕೊಂಡು ನಿಮಗೆ ತಿಳಿಸ್ತಾ ಇದ್ದೀನಿ.
ಹ್ಞೂ ಸೂಪರ್. ಸೊ ಇದು ಒಳ್ಳೆ ವಿಚಾರ, ಯಾಕಂದರೆ ನವೀನ್ ಅಂತೇಳಿ ಅವ್ರ ಸ್ನೇಹಿತರೆ.
ಹ್ಞೂ
ಸೊ ಅವರೀಗ ಆ ನಂಬರ್, ಇನ್ನೊಂದು ನಂಬರ್, ಎರಡು ನಂಬರ್ ಇತ್ತು, ಅದನ್ನು ನವೀನ್ ಅವ್ರು ಬಳಸ್ತಾ ಇದ್ದಾರೆ. ಗುರುವರು ಪರ್ಸ್ನಲಿ ಈ ನಂಬರ್ ಏನು ಕೊಡ್ತಾ ಇದ್ದಾರೆ ಅಂದರೆ ಈ ನಂಬರಲ್ಲಿ ಇವ್ರು ಡೈರೆಕ್ಟಾಗಿ ಸಿಗ್ತಾರೆ, ಯಾರಾದರೂ ಮಾತಾಡೋದ್ರೆ ಡೈರೆಕ್ಟಾಗಿ ನನ್ನನ್ನು ಈ ನಂಬರಲ್ಲಿ ಸಂಪರ್ಕ ಮಾಡ್ಬೋದು ಅಂತ ಒಂದು ವಿಚಾರ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದಾರೆ. ಸೊ ಇನ್ನೇನಾದರೂ ಗುರುವವ್ರ ಕಡೆಯಿಂದ ಸಮಸ್ಯೆಗಳನ್ನ ಪರಿಹಾರ ಪಡೆಯೋರು ಈ ಒಂದು ನಂಬರ್ ಏನು ಡಿಸ್ಪ್ಲೇ ಮಾಡಿದ್ದೀವಿ, ಈ ನಂಬರ್ಗೆ ಮಾತ್ರನೇ ನೀವು ಸಂಪರ್ಕ ಮಾಡಬೇಕು ಅಂತ. ಸೊ ಇದೊಂದು ವಿಚಾರನ ಅಫಿಷಿಯಲಾಗಿ ತಿಳಿಸಿದ್ದಾರೆ ಗುರುವರು.
ಇದು ಯಾಕಂದರೆ ಏನಾಗ್ಬಿಟ್ಟಿದೆ ಅಂದರೆ ಸರ್, ಈಗ ನನ್ನನ್ನು ಫೇಸ್ ನೋಡಿರ್ತಾರೆ, ನನ್ನ ಮುಖ ನೋಡಿಕೊಂಡು ಕಾಲ್ ಮಾಡಿರ್ತಾರೆ, ಆಮೇಲೆ ವಾಯ್ಸು ಸ್ವಲ್ಪ ಚೇಂಜ್ ಇರುತ್ತೆ ಸರ್.
ಹ್ಞೂ ಹ್ಞೂ
ಆಮೇಲೆ ನೀವು ಆಮೇಲೆ ಎದುರುಗಡೆ ಸಿಕ್ಕಿದಾಗ ಹಾಂ ಹೌದು ಆ ಥರ ಅವ್ರಿಗೆ ಆ ಥರ ಅನಿಸ್ಬಿಡುತ್ತೆ.
ಎಲ್ಲೋ ಯಾರದು ಮಿಸ್ ಆಗ್ಬೋದು ಅನ್ನೋ ಥರ ಒಂದು ಅನುಮಾನಗಳು ಬರೋದಕ್ಕೆ ಕಾರಣ. ಹ್ಞೂ
ಹಾಗಾಗಿ ಒಂದೇ ನಂಬರ್ ಇದ್ದರೆ ಈಗ ಅವ್ರ ನನ್ನ ಜೊತೆಗೆ ಇದ್ದಾಗ್ಲೂ ಒಂದೇ ನಂಬರ್ ಇದ್ದರೆ ಅವಾಗ ನಾನು ಕಾಲ್ ಮಾಡ್ಬೋದು, ಅವ್ರ ಜೊತೆ ಮಾತಾಡ್ಬೋದು, ಅವ್ರಿಗೆ ಡೌಟ್ ಇದ್ದರೆ ವೀಡಿಯೋ ಕಾಲ್ ಮಾಡಿ ನೋಡ್ಕೋಬೋದು, ಫೇಸ್ ನೋಡ್ಕೋಬೋದು.
ಹ್ಞೂ ಹ್ಞೂ ಸೊ ಇನ್ಮೇಲೆ ಇದೊಂದು ನಂಬರ್ ಮಾತ್ರ ಕೊಡೋಣ ಅಷ್ಟೇ, ಇನ್ನೊಂದು ಬೇರೆ ನಂಬರ್ ಯಾವುದೂ ಇಲ್ಲ ಆಲ್ಟರ್ನೇಟಿವ್, ಇದೊಂದು ನಂಬರ್ ಮಾತ್ರ ಡಿಸ್ಪ್ಲೇ ಮಾಡೋಣ.
ಹಾಗಾಗಿ ನಾನೇ ಬೇಕು ಅಂತ ಬರೋರು. ಹೌದು ಹೌದು, ಹಾಗೆ ಮಾಡೋಣ ಸರ್, ಹಾಗೆ ಮಾಡೋಣ.
ಸೊ ಇದೊಂದು ಕ್ಲಾರಿಟಿ ಆಯಿತು. ಇದು ಬಿಟ್ಟು ಈಗ ನಿಮ್ಮ ವಿಚಾರಗಳಿಗೆ ಬಂದರೆ, ಈಗ ಸಾಕಷ್ಟು ಸಮಸ್ಯೆಗಳು ನೀವು ಪರಿಹಾರಗಳು ಕೊಡ್ತಾ ಬಂದ್ರಿ.
ಹೌದು ಹೌದು
ಲಾಸ್ಟ್ ಎಪಿಸೋಡಲ್ಲಿ ಕೂಡ ಒಬ್ಬರು ವಿಚಾರಗಳನ್ನ ತಿಳಿಸಿದ್ರ, ಪರ್ಸ್ನಲ್ ಅವರೇ ಬಂದು ಮಾತಾಡಿದ್ರು.
ಹೌದು ಹೌದು.
ಸೊ ಇನ್ನು ಈ ಫೀಲ್ಡಲ್ಲಿ ಏನೆಲ್ಲ ಒಂದು ಹೊಸ ವಿಚಾರಗಳನ್ನ ನೀವು ಗಮನಿಸಿದ್ದೀರಾ, ಯಾವೆಲ್ಲ ಹೊಸ ಕೇಸುಗಳನ್ನ ನೋಡಿರ್ತೀರಾ, ಅವುಗಳ ಬಗ್ಗೆ ಒಂದಷ್ಟು ವಿಚಾರ ತಿಳಿಸ್ಬಿಡಿ ನಮ್ಮ ವೀಕ್ಷಕರಿಗೆ ಮೊದಲಾಗಿ.
ಹ್ಞೂ ಹೊಸದು ಅಂತಂದರೆ ಈಗ ಸುಮಾರು ಎಕ್ಸ್ಪೀರಿಯನ್ಸ್ಗಳು ಈ ಫೀಲ್ಡಲ್ಲಿ ಆಗಿರ್ತವೆ. ಅಂದರೆ ಈಗ ನೆಗೆಟಿವ್ ಸಂಬಂಧಪಟ್ಟಿರೋದು ಅಂತಂದರೆ ಈ ಆಕ್ಸಿಡೆಂಟ್ ಆಗುತ್ತೆ, ಮತ್ತು ರೋಡಲ್ಲಿ ಚಾಕುಗಳು ಚೂರಿಗಳು ಇಟ್ಕೊಂಡು ಕಿತ್ತಾಡೋಂಥದ್ದು, ಮತ್ತು ಸುಮ್ಮ ಸುಮ್ಮನೆ ಗಲಾಟೆಗಳು ಮಾಡಿಕೊಂಡು ಮತ್ತು ಕೋರ್ಟು ಕಚೇರಿ ಅಂತ ಅಲಿಯುವಂಥ ಪರಿಸ್ಥಿತಿ ಬರೋದು, ಆಮೇಲೆ ಅವ್ರು ಇವ್ರಿಗೆ ದುಡ್ಡು ಕೊಟ್ಟು ಹಾಳು ಮಾಡ್ಕೊಳ್ಳೋಂಥ ಕೆಲಸಗಳು, ಸುಮ್ಮ ಸುಮ್ಮನೆ ಸಿಟ್ಟುಗಳು, ಕೋಪಗಳು. ಈ ಆಕ್ಸಿಡೆಂಟ್ ಆದಾಗ ಕೆಲವೊಬ್ಬರು ಸೂಕ್ಷ್ಮವಾಗಿ ಗಮನಿಸ್ಬೇಕು ಸರ್. ಈಗ ಹುಣ್ಣಿಮೆ ಅಮಾವಾಸ್ಯೆಗಳೆಲ್ಲ ಜಾಸ್ತಿ ಆಗುತ್ತೆ, ಕೆಟ್ಟ ಗಳಿಗೆಗಳು, ಗ್ರಹಣ ಟೈಮಲ್ಲಿ ಹೇಳಿದ ಕೆಲಸಗಳು ಯಾರೂ ಮಾಡಲ್ಲ. ಈ ಕೆಲವೊಬ್ಬರ ಮನೇಲಿ ಏನಾದರೂ ತುಂಬ ವರ್ಷದಾಗಿ ಕೆಲಸ ಮಾಡಿಸಿ ಇಟ್ಬಿಟ್ಟಿರ್ತಾರೆ, ಏನಾದರೂ ಒಂದು ಕೆಟ್ಟ ಕೆಲಸ ಮಾಡಿಟ್ಟಿರ್ತಾರೆ. ಅದ್ರ ಪ್ರಭಾವ ಹೆಂಗೆ ಮನೆ ಒಳಗಡೆ ಬಿದ್ದಿರುತ್ತೆ ಅಂತಂದರೆ ಆಕ್ಸಿಡೆಂಟ್ಗಳಾಗೋದೇ ಅದೇ ಕಾರಣಕ್ಕೆ. ನೆಗೆಟಿವ್ಗಳು ಏನು ಮಾಡ್ತವೆ ಅಂತಂದರೆ ಕೆಲವೊಂದು ನಕಾರಾತ್ಮಕ ಶಕ್ತಿಗಳು ಅವ್ರುಗಳನ್ನ ಪ್ರಚೋದನೆ ಮಾಡುತ್ತೆ, ಬೇಡದೇ ಇರೋ ಕೆಲಸಗಳನ್ನೇ ಮಾಡಿಸೋದು ಜಾಸ್ತಿ. ಅಂದರೆ ಡ್ರಿಂಕ್ಸ್ ಮಾಡಬೇಕು, ಸ್ಮೋಕ್ ಮಾಡಬೇಕು, ಹುಡುಗಿರಿ ಶೋಕಿಗಳು ಮಾಡಬೇಕು, ಮತ್ತು ಹೊರಗಡೆ ಓಡಾಡ್ತಿರ್ಬೇಕು, ಬೈಕಲ್ಲಿ ಬೀಳೋದಾಗಿರ್ಬೋದು, ಗಲಾಟೆಗಳು ಮಾಡಿಕೊಂಡು ಹೊಟ್ಟೆ ಅದೇ ತಂದೆ ತಾಯಿಗಳು ಹೊಟ್ಟೆ ಉರ್ಸೋದು, ಈ ಥರ ಕೆಲಸಗಳು ಹುಡುಗರುಗಳು ಮಾಡ್ತಿರ್ತಾರೆ. ಅವ್ರಿಗೆ ಗೊತ್ತಿರಲ್ಲ ಏನಕ್ಕೆ ಹಿಂಗೆ ಮಾಡ್ತಿರ್ತಾರೆ ಅಂತ. ಮನೆಗಳಲ್ಲಿ ಕೆಲವೊಂದು ಕೆಟ್ಟ ಕೆಲಸಗಳು ಮಾಡಿಬಿಟ್ಟಿರ್ತಾರೆ. ಯಾರೋ ಒಬ್ರು ಏನೋ ಸಂಬಂಧಿಕರಲ್ಲಿ ಸೈಟ್ ವಿಷಯಕ್ಕೋ, ದುಡ್ಡು ವಿಷಯಕ್ಕೋ, ವೈಯಕ್ತಿಕ ವಿಷಯಕ್ಕೋ ಕೆಟ್ಟ ಕೆಲಸ ಮಾಡಿಸಿ ಏನಾದರೂ ಮಾಡಿಸಿ ಇಟ್ಟಿರ್ತಾರೆ ಅವರು. ಹಾಗಾಗಿ ಈ ಥರ ಪ್ರಭಾವಗಳು ಬಿದ್ದಾಗ ಹಿಂಗಾಗುತ್ತೆ. ಇನ್ನೊಂದು ನೆಗೆಟಿವ್ ಎನರ್ಜಿಗಳು ಯಾಕೆ ಹೆಂಗೆ ಅದು ಎಂಟ್ರಾಗ್ತವೆ ಬಾಡಿ ಒಳಗಡೆ ಅನ್ನೋದಾದರೆ, ಈಗ ಒಂದು 3 ಜಾಗ ತೊಗೊಳ್ಬೋದು. ಈಗ ಒಕ್ಲು ಜಾಗ ಒಂದು, ಮತ್ತು ನೆತ್ತಿ ಭಾಗ ಒಂದು. ನೆತ್ತಿ ಅಂದರೆ ಬ್ರಹ್ಮನಾಡಿ, ಇಲ್ಲಿ ಏನು ಬ್ರಹ್ಮನಾಡಿ ಬರುತ್ತಲ್ಲ, ತುಂಬ ತೆಳುವು ಇರುತ್ತೆ ಆ ರಂಧ್ರ ಅಲ್ಲಿ, ಆ ಜಾಗದಿಂದನೂ ಎಂಟ್ರ್ ಆಗುತ್ತೆ. ಆಮೇಲೆ ಮೂಲಾಧಾರದಿಂದನೂ ಎಂಟ್ರಿ ಆಗುತ್ತೆ. ಯಾಕಂದರೆ ಯಾರು ತುಂಬ ಯಾವಾಗ್ಲೂ ಈ ಸೆಕ್ಸಿನ ವಿಷಯದಲ್ಲಿ ಜಾಸ್ತಿ ಜಾಸ್ತಿ ಮುಂದೆ ಇರ್ತಾರಲ್ವ, ಅಂಥವ್ರು ಯಾವಾಗಲೂ ಅನ್ಕ್ಲೀನಲ್ಲಿ ಇರ್ತಾರೆ ಅವರು. ಅಂಥವ್ರಿಗೆ ಅದೇ ಯೋಚನೆಗಳ ಆಲೋಚನೆಗಳಿರ್ತವೆ, ಹಾಂ, ಯಾವಾಗ ತುಂಬ ನಾನ್ ವೆಜ್ಗಳನ್ನ ಅನ್ಲಿಮಿಟೆಡ್ ಆಗಿ ತಿನ್ನೋದು ಈ ಥರ ಮಾಡಿದಾಗ ಏನಾಗುತ್ತೆ, ಒಕ್ಕಲು ಬಾಗಿಂದ ಒಳಗಡೆ ಹೋಗೋದು, ಈ ಥರ ಎಲ್ಲ ಆಗ್ತಿರುತ್ತೆ.
ಶುದ್ಧಿ ಇರಲ್ಲ ಅವರು.
ಇದು ಬಿಟ್ಟು ಇನ್ನೊಂದು ತುಂಬ ಇದನ್ನು ಯಾರೂ ತುಂಬ ಚೆನ್ನಾಗಿ ಗಮನಿಸಿರಲ್ಲ, ಬಟ್ ಆಕ್ಸಿಡೆಂಟ್ ಆದಾಗ ಈ ಮೈಕ್ರೋಸ್ಕೋಪು ಏನು ಬ್ಲಡ್ ಟೆಸ್ಟ್ಗೆ ಯೂರಿನ್ ಟೆಸ್ಟ್ಗೆ ಅಂತ ಬಳಸ್ತೀರಲ್ಲ, ಅದೇ ಇನ್ಸ್ಟ್ರೂಮೆಂಟಲ್ಲಿ ಬೇಕಾದ್ರೆ ಅದನ್ನು ಒಂದು ಇಮ್ಯಾಜಿನೇಷನಲ್ಲಿ ತಗೊಳ್ಳಿ. ಯಾಕಂದರೆ ನಾನು ಚೆಕ್ ಮಾಡಿರೋದ್ ಪ್ರಕಾರ ಇದು ಇರೋದೇ ಹೇಗೆ. ಈಗ ನೀವು 3 ದಾರಿಲಿ ಅಥವಾ ಎಲ್ಲೋ ಒಂದು ಜಾಗದಲ್ಲಿ ನಿಮ್ಮ ತಪ್ಪೇ ಇಲ್ಲದೆ ಅಕಸ್ಮಾತ್ ಎಡವ್ಬಿಟ್ಟು ಗಾಡಿ ಹಿಂಗೆ ಹಿಂಗೆ ತಿರುಗ್ತು, ನನ್ನ ಕಂಟ್ರೋಲಿಗೆ ಸಿಗ್ದಿಲ್ಲ, ನಾನು ಬಿದ್ದೋದೆ ಅಂತ ಹೇಳಿದಾಗ ಅದೇನಾಗುತ್ತೆ, ಅಲ್ಲಿ ತರ್ಚ್ಕೊಂಡಿರುತ್ತೆ. ಅದನ್ನು ಮೈಕ್ರೋಸ್ಕೋಪಲ್ಲೇ ನಾವು ಸ್ಕ್ಯಾನ್ ಮಾಡಿದಾಗ ಏನಾಗುತ್ತೆ, ಅದನ್ನು ಝೂಮ್ ಮಾಡ್ತಾ ಝೂಮ್ ಮಾಡ್ತಾ ಝೂಮ್ ಮಾಡ್ತಾ ನೋಡಿದಾಗ ಅಲ್ಲಿ ಲೈಟಾಗಿ ಸ್ಕಿನ್ನು ಓಪನ್ ಆಗಿ ಬ್ಲಡ್ ಓಡಾಡೋಂಥ ನರಗಳ ಜಾಗ ಅಥವಾ ಬ್ಲಡ್ ಸಂಚಾರ ಆಗುವಂಥ ಜಾಗಗಳಲ್ಲಿ, ಬ್ಲಡ್ ಸರ್ಕ್ಯುಲೇಷನ್ ಜಾಗದಲ್ಲಿ ಅದಕ್ಕೆ ಬ್ಲಡ್ ಬರುತ್ತೆ ಈಚೆ. ಆ ಥರ ಸಡನ್ನಾಗಿ ಟಕ್ಕನಂಗೆ ಈಚೆ ಬ್ಲಡ್ ಬರುತ್ತೆ ಅಂತಂದರೆ ಆ ಜಾಗ ಓಪನ್ ಆಗಿಬಿಟ್ಟಿದೆ ಅಂತ ಅರ್ಥ. ಈ ಥರ ಜಾಗಗಳನ್ನ ನೋಡ್ಕೊಳ್ತಾವೆ ಅವು, ಬ್ಲಡ್ ಹೋಗೋ ಬರೋಂಥ ಜಾಗಗಳನ್ನ ನೋಡ್ಕೊಳ್ತವೆ. ಯಾವಾಗ ರಕ್ತ ಕೆಳಗಡೆ ಬೀಳುತ್ತೋ, ರಕ್ತದ ರುಚಿ ಆ 3ನೇ ದಾರಿ ಅಥವಾ 4ನೇ ದಾರಿ ಸರ್ಕಲ್ಲು ಅಥವಾ ಬೇಡದಿರೋ ಜಾಗ, ಈ ಫಾರೆಸ್ಟ್ಗಳ ಜಾಗ, ಟ್ರಿಪ್ಗೆ ಹೋದಾಗ ಬೀಳೋದು, ಈ ಥರ ಆದಾಗ ಆ ಮೈಕ್ರೋಸ್ಕೋಪ್ ಅಂತ ಇನ್ಸ್ಟ್ರೂಮೆಂಟಲ್ಲಿ ಝೂಮ್ ಮಾಡಿದಾಗ ನಮ್ಗೆ ಎಷ್ಟು ಡೀಟೇಲ್ಸ್ ಸಿಗುತ್ತೋ ಅಷ್ಟೇ ಡೀಟೇಲ್ಸಾಗಿ ಆ ನೆಗೆಟಿವ್ ಎನರ್ಜಿ ಏನಾಗುತ್ತೆ ಅದರಿಂದನೇ ನುಸುಳುತ್ತೆ.
ಹ್ಞೂ
ಆ ಥರ ಗಾಯದ ಮುಖಾಂತರ ನುಗ್ಗುವಂಥ ಸಾಧ್ಯತೆಗಳು ತುಂಬ ಇದೆ.
ಹ್ಞೂ ಹ್ಞೂ ಹ್ಞೂ
ರಕ್ತದ ರುಚಿ ನೋಡಿದವರು ಮತ್ತೆ ರಕ್ತದ ರುಚಿ ಅವರು ನೋಡಲೇಬೇಕು ಅನ್ನೋ ಒಂದು ಕಾರಣಕ್ಕೆ, ಈಗ ನಾಯಿ ಎಕ್ಸಾಂಪಲ್ ತಗೊಳ್ಳಿ, ಒಂದು ಮೂಳೆ ಅಥವಾ ಮಾಂಸನ ಕೈ ಕೊಟ್ಟಾಗ ಹೆಂಗೆ ಕಚ್ಕೊಂಡೇ ಇರುತ್ತದು, ಆ ಥರ ಒಂದು ಸತಿ ಬಂದು ಬ್ಲಡ್ಗೆ ನೆಲಕ್ಕೆ ಬಿದ್ದಿದ್ದನ್ನು ಕುಡಿದ ಮೇಲೆ ಮತ್ತೆ ಬಂದು ಅದು ಕೈಯೋ ಕಾಲನ್ನ ಹಿಡ್ಕೊಂಡ್ರೆ ಗಾಯ ಆಗಿರೋ ಜಾಗದಲ್ಲಿ ಮತ್ತೆ ಬಿಡೋದಿಲ್ಲ ಅದು.
ಹ್ಞೂ ಓಕೆ.
ಒಳ್ಳೆ ಜಾಗ ನೋಡಿ ಒಂದು ಸತಿ ಎಂಟ್ರಿ ತೊಗೊಳ್ತು ಅಂತಂದರೆ, ಆಕ್ಸಿಡೆಂಟ್ ಆದಮೇಲೆ ನಾನು ತುಂಬ ವೀಕ್ ಆಗೋದೆ, ಆಕ್ಸಿಡೆಂಟ್ ಆದಮೇಲೆ ನಾನು ನಾರ್ಮಲ್ ಆಗಿಲ್ಲ, ನಾನು ತುಂಬ ಸಣ್ಣಕ್ಕಾಗೋಗ್ಬಿಟ್ಟಿದ್ದೀನಿ, ಮೊದಲ ಥರ ಹುಮ್ಮಸ್ಸಿಲ್ಲ, ತೇಜಸ್ಸಿಲ್ಲ, ಈ ಥರ ಎಲ್ಲ ಅಂದ್ಕೊಳ್ತಿರ್ತಾರೆ.
ಹ್ಞೂ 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 ಸೊ
ಈ ಕಾರಣಗಳು ಈ ಥರ ಆಗುವಂಥ ಸಾಧ್ಯತೆಗಳು ಇದೆ. ನೆಗೆಟಿವ್ ಇದು ಒಂದು ವಿಷಯ ತಗೊಂಡ್ರೆ ಈ ಥರದ ಬೇಸಿಕ್ ನಾನು ನೋಡಿದ್ದೀನಿ ಈ ಥರದ್ದು.
ಹ್ಞೂ ಸೊ ಎಲ್ಲಾದರೂ ಈಗ ಈ ಥರ ಆಕ್ಸಿಡೆಂಟ್ ಆಗ್ಬೋದು, ಇಲ್ಲ ಬಿದ್ದೋಗ ಬ್ಲಡ್ ಆಚೆ ಬಂದಾಗ ಈ ಥರ ನೆಗೆಟಿವ್ಗಳು ಸೇರ್ತವೆ ಅಂತ ಹೇಳ್ತೀರ.
ಹೌದು ಹೌದು ಹೌದು, ಸೇರೋಕೆ ಅದೊಂದು ಜಾಗನೂ ಆಗಿರುತ್ತೆ. ಒಂದು ಸತಿ ಒಳಗಡೆ ಹೋಗಿ ಸೇರ್ತು ಅಂದರೆ ಸರ್, ಮೈಕೈ ನೋವುಗಳು, ಕಾಲು ನೋವುಗಳು, ವಿಪರೀತ ಮಲಗಿದಾಗ ಅಥವಾ ಹಿಂಸೆ, ನಾರ್ಮಲಾಗಿ ಓಡಾಡ್ತಾರೆ ಟೈಮಲ್ಲಿ ಅದು ಏನೋ ಒಂಥರ ಸಂಚಲನ ಒಳಗಡೆ, ಏನೋ ಒಂದು ಯಾರೋ ಹಿಡ್ಕೊಂಡಿದ್ದಾರೆ, ಯಾರೋ ಏನೋ ಹಿಂಸೆ ಕೊಡ್ತಿದ್ದಾರೆ, ಏನೋ ಒಳಗಡೆ ಓಡಾಡ್ತಿದೆ, ಏನೋ ತಗಲಾಕೊಂಡಿದೆ ಅಲ್ಲಿ ಒಳಗಡೆ, ಅದನ್ನು ಬಿಡುಗಡೆ ಮಾಡಬೇಕು.
ಹಾಂ. ಹ್ಞೂ ಹ್ಞೂ ಹ್ಞೂ
ಅಥವಾ ಅದು ಒಂದು ಡಿಸ್ಟರ್ಬೆನ್ಸಲ್ಲಿ ಇವ್ರ ಮನಸ್ಸು ಕೆಡುತ್ತೆ, ಒಂದು ಇವ್ರಿಗೆ ಟ್ರಿಗರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಗಲಾಟೆಗಳು ಮಾಡ್ತಾರೆ ಮನೆಗಳಲ್ಲಿ, ಸಡನ್ ಸಡನ್ ಕೋಪ ಎತ್ಕೊಳ್ತಾರೆ ಬಾಡಿ ಒಳಗಡೆ ಎಂಟರ್ ಆದಾಗ.
ಹ್ಞೂ ಹ್ಞೂ
ಆಮೇಲೆ ಇದೊಂದು ವಿಷಯ, ಇನ್ನೊಂದು ಪೀರಿಯಡ್ಸ್ ಟೈಮಲ್ಲೂ ಕೂಡ ಬ್ಲಡ್ಡಿನ ರುಚಿಗೋಸ್ಕರನೇ ಬರುವಂಥ ಸಾಧ್ಯತೆಗಳು ತುಂಬ ಇರ್ತವೆ.
ಹ್ಞೂ ಇದ್ದಾವೆ. ಸೊ ಇಲ್ಲಿಂದ ಆ ವ್ಯಕ್ತಿತ್ವ ಬದಲಾಗುತ್ತೆ ಆ ವ್ಯಕ್ತಿಗಳದ್ದು.
ಹೌದು ಹೌದು, ಅವ್ರು ಅಲ್ಲದೆ ಇರೋರು ಅವ್ರು ಆಗ್ಬಿಟ್ಟಿರ್ತಾರೆ.
ಇದಕ್ಕೆ ಇದಕ್ಕೆ ಯಾವ ಥರ ಒಂದು ಜನರಲ್ಲಾಗಿ ಹೊರಗಡೆ ಅವ್ರಿಗೆ ಒಂದು ಪರಿಹಾರ ಬೇಕು ಅನ್ನೋಂಗಿದ್ರೆ ಇದಕ್ಕೆ ಏನು ಸೇಫ್ಟಿ ಮಾಡ್ಕೋಬೇಕು?
ಇವರು ಒಳಗಡೆ ಬಾಡಿ ಒಳಗಡೆ ಏನೇ ಎನರ್ಜಿಗಳಿದ್ರು ಸರ್, ಅದು ನಮ್ಮ ಮುಖಾಂತರ ನಾವು ಹೀಲಿಂಗ್ ಮಾಡಿಕೊಡ್ತೀವಿ.
ಹ್ಞೂ
ಹೀಲಿಂಗ್ ಅಂತಂತಂದರೆ ಅವ್ರು ಇರೋ ಜಾಗದಲ್ಲೇ ಇರಲಿ, ನಾವು ಅವರೆಲ್ಲೇ ಇದ್ರೂ ನಾವು ನಮ್ಮ ಜಾಗದಲ್ಲೇ ಇದ್ರೂ ಒಂದು 2 ದಿವಸ 3 ದಿವಸದ ಟೈಮ್ಗಳಲ್ಲಿ ಒಂದು 48 ಗಂಟೆ ಅಷ್ಟರಲ್ಲಿ ಇವ್ರಿಗೆ ಅದೇನು ಪರಿಹಾರ ಮಾಡಿಕೊಡ್ಬೇಕು ಅಂದರೆ, ಇವ್ರ ಹತ್ರ ಏನು ಹಿಂಬಾಲಿಸ್ಕೊಂಡು ಬಂದಿರೋಂಥ ಎನರ್ಜಿ ಅಥವಾ ಇವರು ತೊಂದರೆ ಕೊಡ್ತಾರೆ ಎನರ್ಜಿ ಅವ್ರ ಹತ್ರ ಇನ್ನಿಲ್ಲ ಅನ್ನೋಂಗೆ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ
ಆ ಥರ ಕ್ಲಿಯರ್ ಮಾಡಿಕೊಡ್ತೀನಿ.
ಸೂಪರ್, ಕ್ಲಿಯರ್ ಮಾಡ್ತೀರ ಅದು. ಸೊ ಅದನ್ನು ನೀವು ಅಲ್ಲೇ ನೀವಿರೋ ಜಾಗದಿಂದನೇ, ಸೊ ಅವರು ಎಲ್ಲೇ ಇದ್ದರೂ ಆ ಜಾಗದಿಂದ ಅದನ್ನು ಕ್ಲಿಯರ್ ಮಾಡೋದು.
ನಾವಿರೋ ಜಾಗದಲ್ಲೇ ಮಾಡ್ತೀವಿ ಅದನ್ನು, ಎಲ್ಲೇ ಇದ್ರೂ. ಹೌದು,
ಏನೆಲ್ಲ ಒಂದು ಅವಶ್ಯಕತೆ, ಅವರ ಐಟಮ್ಗಳು ಏನು ಬೇಕಾಗುತ್ತೆ ನಿಮಗೆ?
ಅವ್ರದ್ದು ವಸ್ತುಗಳು ಏನೂ ಬೇಕಾಗಿರಲ್ಲ ಸರ್. ಒಂದು ಫೋಟೋ ನನಗೆ ಸಾಕು, ಒಂದು ಫೋಟೋ ಮತ್ತು ಹೆಸರು ಬೇಕಾಗುತ್ತೆ, ಮತ್ತು ಅವ್ರದ್ದು ಡೇಟ್ ಆಫ್ ಬರ್ತ್ ನಾನು ತೊಗೊಳ್ತೀನಿ.
ಹ್ಞೂ ಹ್ಞೂ
ಆಮೇಲೆ ನಾನು ಮನೇಲಿ ಒಂದು ಸತಿ ಅವ್ರದ್ದು ಫೋಟೋಗಳು ಬಂದಾಗ, ಅವ್ರ ಡೇಟ್ ಆಫ್ ಬರ್ತ್ ಬಂದಾಗ ನಾನು ಎರಡೂ ಕಡೆಯಿಂದ ಒಂದು 2-3 ನಮ್ಮ ವಿದ್ಯೆ ಪ್ರಕಾರ ಒಂದು 2-3 ವಿಧಾನದಲ್ಲಿ ನಾನು ಚೆಕ್ ಮಾಡ್ಕೊಳ್ತೀನಿ. ಚೆಕ್ ಮಾಡ್ಕೊಂಡ್ಮೇಲೆ ಈಗ ಬ್ರಹ್ಮರಾಕ್ಷಸ ಅಥವಾ ಬೇತಾಳ ಅಥವಾ ರಕ್ತಪಿಶಾಚಿ ಈ ಥರದ್ದು ಏನಾದರೂ ಒಂದು ಮೋಹಿನಿ ಈ ಥರದ್ದು ವಿಷಯಗಳು ಬಂದಾಗ ಅದು ಯಾವ ರೀತಿ ಯಾವ ಎನರ್ಜಿಗಳು ಇವ್ರ ಹತ್ರ ಸೇರಿಕೊಂಡಿದೆ, ಯಾವುದು ಇವರನ್ನು ತುಂಬ ಹಾಳು ಮಾಡ್ತಿರೋ ಪರಿಸ್ಥಿತಿಗೆ ತಂದಿಟ್ಟಿರೋದು, ಇದನ್ನು ನೋಡಿಕೊಂಡಾಗ ಆ ಪರಿಸ್ಥಿತಿಗೆ ತಕ್ಕನಂಗೆ ಪರಿಹಾರಗಳು ನಮ್ಮ ಹತ್ರ ಇರ್ತವೆ.
ಹ್ಞೂ ಹ್ಞೂ ಸೊ ಮಾಡಿಕೊಡ್ತೀರ.
ಅದು ಇಂತಿಷ್ಟು ದಿನಗಳಿಗೆ ಅಂತಲೇ ನಾವು ಅದಕ್ಕೆ ಟೈಮ್ ತೊಗೊಂಡು ನಾವು ಅದನ್ನು ಮಾಡಿ ಅವ್ರಿಗೆ ಕೊಡ್ತೀವಿ, ಪರಿಹಾರ ಮಾಡಿ ಕೊಡ್ತೀವಿ. ಮೊದಲಾಗಿ ಅವರು ನಾನಲ್ಲ ಇದು, ನಾನು ಹಿಂಗೆ ಆಗ್ತಾಯಿದ್ದೀನಿ ಅಂತ ಅನ್ಸೋರಿಗೆ ಮತ್ತೆ ಚೇಂಜ್ ಆದಮೇಲೆ ಹೌದು ಈಗ ನಾನು ಒರಿಜಿನಲ್ ಇದ್ದೀನಿ ಅಂತ ಅವ್ರಿಗೆ ಅನಿಸುತ್ತೆ.
ಹ್ಞೂ ಕ್ಲಾರಿಟಿ ಇರುತ್ತೆ.
ಹೌದು,
ಸೊ ವೀಕ್ಷಕರೇ, ಇದೊಂದು ಇಂಪಾರ್ಟೆಂಟ್ ವಿಚಾರನೇ. ಯಾಕಂದರೆ ಎಲ್ಲ ಎಲ್ಲ ಕಡೆ ಎಡವು ಬೀಳೋದು ಇಲ್ಲ ಆಕ್ಸಿಡೆಂಟ್ ಆಗೋದು ಬೈ ಚಾನ್ಸ್ ಗೊತ್ತಿಲ್ಲದೆ ಬಿದ್ದು ಏಟುಗಳಾಗಿರುತ್ತವೆ. ಅಲ್ಲಿಂದ ಈ ಥರ ಏನಾದರೂ ನೆಗೆಟಿವ್ಗಳು ಎಲ್ಲ ಟೈಮ್ನಲ್ಲೂ ಅಟ್ಯಾಕ್ ಮಾಡ್ತಾವಂತಲ್ಲ, ಬಟ್ ಕೆಲವೊಂದು ಟೈಮ್ಗಳಲ್ಲಿ ಅಟ್ಯಾಕ್ ಆಗುತ್ತೆ. ಆಗಿರೋ ಅನುಭವಗಳು, ಆ ಥರದ ಕೇಸುಗಳನ್ನ ಗುರು ಅವರು ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ ಆ ವಿಚಾರನ ನಿಮ್ಮ ಮುಂದೆ ಹೇಳಿದ್ದಾರೆ. ಸೊ ಈ ಥರದ್ದು ಏನಾದರೂ ತೊಂದರೆಗಳಿದ್ದವರು ಸಂಪರ್ಕ ಮಾಡ್ಬೋದು ಗುರುವರನ್ನು. ಇಲ್ಲಾಂದರೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೂ ಕೂಡ ನೀವು ಅವ್ರದ್ದು ಫೋನ್ ನಂಬರ್ ಕೊಟ್ಟಿರ್ತೀವಿ, ಅದನ್ನು ನೀವು ಫೋನ್ ಹಚ್ಚಿ ಅವ್ರ ಜೊತೆ ಮಾತಾಡ್ಬೋದು ಅಂತೇಳಿ ತಿಳಿಸ್ತೀವಿ. ಸೊ ಇದೇ ಥರ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಗುರುವರ ಕಡೆಯಿಂದ ನಾನು ಎಪಿಸೋಡ್ ಮಾಡ್ತಾ ಹೋಗ್ತೀನಿ. ಸೊ ನೋಡ್ತಾ ಹೋಗಿ, ಅವಶ್ಯಕತೆ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.